ಶಿವಮೊಗ್ಗ ಜಿಲ್ಲಾ ಪೊಲೀಸ್ ಮತ್ತು ಕಾನೂನು ಸೇವಾ ಪ್ರಾಧಿಕಾರ ಹಾಗೂ ಆ, ಮಕ್ಕಳು ಮತ್ತು ಮಹಿಳಾ ಆ, ಕಲ್ಯಾಣ ಇಲಾಖೆ ವತಿಯಿಂದ ಹೊಸದಾಗಿ ನಾವು ಈ ಅಕ್ಕ ಪಡೆ ಅನ್ನೋ ಒಂದು ಕಾನ್ಸೆಪ್ಟನ್ನು ರಾಜ್ಯ ಸರ್ಕಾರ ಜಾರಿ ಮಾಡಿದೆ. ಈ ಒಂದು ಅಕ್ಕ ಪಡೆ ಕಾನ್ಸೆಪ್ಟಲ್ಲಿ ಒಂದು ಗಾಡಿಯನ್ನು ನಮಗೆ ನೀಡಲಾಗಿದೆ. ಮತ್ತು ಹೋಮ್ ಗಾರ್ಡ್ಸ್ ಮತ್ತು ಪೊಲೀಸ್ ಇಬ್ಬರು ಸೇರಿ ಆ, ವಿಶೇಷ ಗಸ್ತುವನ್ನು ಮಾಡೋದರ ಜೊತೆಗೆ ಏ, ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಕಡೆಗೂ ಒಂದು ಅವೇರ್ನೆಸ್ ಪ್ರೋಗ್ರಾಮನ್ನು ಕೂಡ ಮಾಡೋ ಒಂದು ನಿಟ್ಟಿನಲ್ಲಿ ಈ ಒಂದು ಪಡೆಯನ್ನು ನಾವು ಶುರು ಮಾಡಲಾಗಿದೆ. ಆ, ಇದು ನಮ್ಮ ಇಡೀ ಕರ್ನಾಟಕದಲ್ಲಿ ಆ, ಬೇರೆ ಬೇರೆ ಹೆಸರಲ್ಲಿ ಈ ಪಡೆ ಮೊದಲಿತ್ತು. ಒಂದು ಕಡೆ ಓಬವ್ವ ಪಡೆ ಇತ್ತು, ಇನ್ನೊಂದು ಕಡೆ ಚೆನ್ನಮ್ಮ ಪಡೆ ಇತ್ತು, ಮತ್ತೊಂದು ಕಡೆ ಅಕ್ಕ ಪಡೆ ಇತ್ತು, ಕೋಲಾರಲ್ಲಿ ಕೋಲಾರಮ್ಮ ಪಡೆ ಅಂತ ಇತ್ತು. ಅದನ್ನೆಲ್ಲವನ್ನು ಕ್ರೋಢೀಕರಿಸಿ ಒಂದು ಅಕ್ಕ ಪಡೆಯನ್ನಾಗಿ ಒಂದು ಮರುನಾಮಕರಣವನ್ನು ಮಾಡಿ ಆ, ವಿಶೇಷವಾಗಿ ಆ, ನಮ್ಮ ಹೆಣ್ಣು ಮಕ್ಕಳಿಗೆ, ಮಹಿಳೆಯರಿಗೆ ಮತ್ತು ಎಸ್ಪೆಷಲಿ ಗರ್ಲ್ಸ್, ಯಾರು school going, college going girls ಯಾರಿದ್ದಾರೆ, ಅವರ ರಕ್ಷಣೆಗಾಗಿ, ಆ, ಅವರಿಗೆ ಒಂದು ಮಾನಸಿಕ ಧೈರ್ಯಕ್ಕಾಗಿ, ಅವರ ಅವೇರ್ನೆಸ್ಗೋಸ್ಕರ ಈ ಒಂದು ಅಕ್ಕ ಪಡೆಯನ್ನು ನಿಯೋಜನೆ ಮಾಡಲಾಗಿದೆ. ಆಲ್ರೆಡಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಕಡೆಗೂ ನಾವು ಯಾವ ಯಾವ ಪಾಯಿಂಟ್ಸ್ಗೆ ಅವ್ರು ಹೋಗಬೇಕು ಅಂತ ನಾವು ಒಂದು ಡೀಟೇಲ್ ಆಗಿ ಲಿಸ್ಟ್ ಮಾಡಿಕೊಟ್ಟಿದ್ದೀವಿ. ಅವರು ಎರಡು ಒಂದು ಶಿಫ್ಟ್ಸಲ್ಲಿ, ಮಾರ್ನಿಂಗ್ ಶಿಫ್ಟ್ ಆ್ಯಂಡ್ ಈವ್ನಿಂಗ್ ಶಿಫ್ಟಲ್ಲಿ ಅವರು ಎಲ್ಲ ಕಡೆ ಸುತ್ತಾಡ್ತಾರೆ. ಸುತ್ತಾಡಿ ಅಲ್ಲಿ ಯಾರಾದರೂ ನಮ್ಮ ಈವ್ ಟೀಸಿಂಗ್ ಆಗಿರ್ಬೋದು ಅಥವಾ ಮಹಿಳೆಯರಿಗೆ ಒಂದು ತೊಂದರೆ ಕೊಡೋರಾಗಿರ್ಬೋದು ಅಥವಾ ಬೇರೆ ಏನೇ ಒಂದು ಆ, ಸುರಕ್ಷತೆ ಸು- ಸುರಕ್ಷಿತವಾಗಿ ಅವ್ರನ್ನ ಮನೆಗೆ ತಲುಪಿಸೋ ಒಂದು ನಿಟ್ಟಿನಲ್ಲಿ ಆ, ಅವರಿಗೆ ಧೈರ್ಯ ತುಂಬೋದಾಗಿರ್ಬೋದು, ಇದೆಲ್ಲದರ ಜೊತೆಗೆ ಆ, ನಮ್ಮ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿಸೋ ಒಂದು ನಿಟ್ಟಿನಲ್ಲಿ ಈ ಒಂದು ಅಕ್ಕ ಪಡೆಯನ್ನು ನಾವು ನಿಯೋಜಿಸಲಾಗಿದೆ. ಈ ದಿನ ನಮಗೆ ಶಿವಮೊಗ್ಗ ಜಿಲ್ಲೆಗೆ ನೀಡಿರುವಂತಹ ಈ ಹೊಸ ಗಾಡಿಯನ್ನು ನಾವು ಮತ್ತೆ ನಮ್ಮ ಡಿ ಎಲ್ ಎಸ್ ಜಡ್ಜ್ ಸಾಹೇಬರು ಮತ್ತು D D women and child madam ಅವರು ಎಲ್ಲರೂ ಸೇರಿ ಆ, ಇದನ್ನ ನಾವು ಚಾಲನೆಯನ್ನ ನೀಡಿದ್ದೀವಿ. ಈ ಒಂದು ಗಾಡಿ ವಿಶೇಷವಾಗಿದೆ. ಆ, ಅದು ನೀವು ಇತರೆ ಪೊಲೀಸ್ ಗಾಡಿಗಳಿಗಿನ್ನ ಬೇರೆ ಥರನೇ ಇದೆ. ಆ, ಬರುವ ದಿನಗಳಲ್ಲಿ ಇದನ್ನ ನೀವು ಎಲ್ಲ ನಮ್ಮ ಎಸ್ಪೆಷಲಿ ಕಾಲೇಜಸ್, ಸ್ಕೂಲ್ಸ್ ಮುಂದೆನೇ ಹೆಚ್ಚು ನೋಡ್ತೀರಾ. ಅದ್ರ ಜೊತೆಗೆ ಈ ಜನಜಂಗುಳಿ ಪ್ರದೇಶಗಳು ಯಾವಿದಾವೆ ಅಲ್ಲೂ ಕೂಡ ಆ, ಇದನ್ನ ನೀವು ಆ, ಕಾಣ್ತೀರಾ. ಆ, ನಮ್ಮ ಒನ್ ಒನ್ ಟೂ ಏನಿದೆ ಮತ್ತೆ ನಮ್ಮ ಒನ್ ಝೀರೋ ನೈನ್ ಏಟ್ ಅಂತ ಏನು ಚೈಲ್ಡ್ ಹೆಲ್ಪ್ಲೈನ್ ಇದೆ, ಇದೆಲ್ಲವಕ್ಕೂ ಒಂದು ಮೋಡಲ್ ಆಗಿ ನಾವು ಈ ಅಕ್ಕಪಡೆ ವೆಹಿಕಲನ್ನು ಕೂಡ ಯೂಸ್ ಮಾಡ್ತೀವಿ. ನಾವು ಏನಾದ್ರು ಸ್ಕೂಲು, ಕಾಲೇಜ್ ಕಡೆ ಸಡನ್ ಆಗಿ ರಶ್ ಆಗಬೇಕು ಅಂದ್ರೆ ನಾವು ಈ ಅಕ್ಕಪಡೆ ವೆಹಿಕಲಿಂದನೇ ನಾವು ರಶ್ ಮಾಡ್ತೀವಿ. ಇದರಲ್ಲಿ ವಿಶೇಷವಾಗಿ ಏನು ಅಂದರೆ ಎಲ್ಲ ಮಹಿಳಾ ಹೋಮ್ ಗಾರ್ಡ್ಸ್ ಮತ್ತು ಮಹಿಳಾ ಅಧಿಕಾರಿಗಳನ್ನೇ ಮತ್ತು ಮಹಿಳಾ ಪಿ ಸಿಗಳನ್ನೇ, ಹೆಚ್ ಸಿಗಳನ್ನೇ ನಾವು ನೇಮಕ ಮಾಡಿರ್ತೀವಿ. ಇದರಲ್ಲಿ ಒಂದು ಹೆಚ್ಚು ಫ್ರೀಡಮಿಂದ ಮಾತಾಡ್ಬೋದು ಅಂತ ಆ ಒಂದು ಮನಸ್ಥಿತಿಯಿಂದ ನಾವು ಈ ಒಂದು ಕಾರ್ಯಕ್ರಮ ಶುರು ಮಾಡ್ತೀವಿ.
ಸರ್, ಜಿಲ್ಲೆಗೆ ಇದು ಒಂದೇನಾ? ತಾಲೂಕು ವೈಸ್ ಇನ್ನೂ ವಿಸ್ತರಣೆ ಆಗುತ್ತೆ ಸರ್?
ಸದ್ಯಕ್ಕೆ ಇದು ಒಂದೇನೆ ನಮಗೆ ಕೊಟ್ಟಿರೋದು ಇಡೀ ಜಿಲ್ಲೆಗೆ. ಸೊ ನಾವಿದನ್ನ ಮೇಯ್ನ್ಲಿ ಸಿಟಿ ಏರಿಯಾಗಳಲ್ಲಿ ಇದನ್ನು ನಾವು ಪ್ರಯೋಗ ಮಾಡ್ತೀವಿ. ತದನಂತರದಲ್ಲಿ ಈ ಬರುವ ದಿನಗಳಲ್ಲಿ ಇನ್ನೂ ಹೆಚ್ಚು ತಾಲೂಕು ಮಟ್ಟದಲ್ಲೂ ಕೂಡ ಆಗುತ್ತೆ ಅಂತ ಆ, ಮಾನ್ಯ ಸಚಿವರು ಕೂಡ ಹೇಳಿದರು, ಗೃಹ ಸಚಿವರು ಕೂಡ ಹೇಳಿದರು. ಆ, ಬರೋ ದಿನಗಳಲ್ಲಿ ಅದಕ್ಕೆ ಎಕ್ಸ್ಟೆಂಡ್ ಆಗ್ತಾ ಹೋಗುತ್ತೆ.
ಪರ್ಟಿಕ್ಯುಲರ್ ಈ ವೆಹಿಕಲ್ ಕಮ್ಯುನಿಕೇಶನ್ ಹೇಗೆ?
ಇಲ್ಲ, ನಮ್ಮ ಒನ್ ಒನ್ ಟೂದು ಏನಿದೆ ಅಲ್ಲ, ನಮ್ಮ one one two same thing will be directed to. ಅದರಲ್ಲೇ ನಾವೇನೇ ಅವರಿಗೆ ಒಂದು ಸೆಟ್ ಆಫ್ ಜಾಗಗಳು ಕೊಟ್ಟಿರ್ತೀವಿ. ಸೊ ಅದನ್ನು ನಮ್ಮ ಕಂಟ್ರೋಲ್ ಮುಖಾಂತರ ನಾವು ಅದನ್ನು ಮಾತಾಡ್ತೀವಿ.
ಓಕೆ.
Thank you.